Hi friends, welcome to Gouthami computerembroidery videos. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ, ನಾನು ಚೆನ್ನಾಗಿದ್ದೀನಿ. ಈ ದಿನದ ವಿಡಿಯೋ ಏನಂದರೆ, ಇಲ್ಲಿ ತೋರಿಸ್ತಾ ಇದ್ದೀನಲ್ವ ಈ ವರ್ಕು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫಿನಿಶಿಂಗು. ಇದು ಸ್ಯಾರಿ ಬಂದುಬಿಟ್ಟು green and red colour combination. Sari ತುಂಬ ಚೆನ್ನಾಗಿದೆ. ಈ ಥರ ಗ್ರೀನ್ ಸ್ಯಾರಿ. ಈ ಸ್ಯಾರಿಗೆ ಬಂದ್ಬಿಟ್ಟು ಅವರು ಈ ಡಿಸೈನ್ ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ಇದು ಸ್ಟಿಚಿಂಗ್ ಆಗಿರೋದಿತ್ತು, ಇದು ಬೇರೆ ಕಸ್ಟಮರ್ದು. ಇದು ನಾನು ಆಲ್ರೆಡಿ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದು ಸ್ಟಿಚಿಂಗ್ ಆಗಿದೆ ಆಲ್ರೆಡಿ. ಈ ಡಿಸೈನ್ ನೋಡಿ ಅವರು ಡಿಸೈನ್ ತುಂಬ ಚೆನ್ನಾಗಿದೆ ಅಂತೇಳಿ ಈ ಡಿಸೈನ್, ಇದು ಫಿನಿಶಿಂಗ್ ನೋಡ್ಬೋದು ನೀವು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಕಲರ್ ಯಾವುದೇ ಕಲರ್ ಕಾಂಬಿನೇಷನಲ್ಲಿ ಮಾಡಿದ್ರೂ ಈ ವರ್ಕ್ ಬಂದುಬಿಟ್ಟು ತುಂಬ ಹೈಲೈಟಾಗಿ ಕಾಣುತ್ತೆ. ಈಗ ಲೈನ್ಸ್ ಟ್ರೆಂಡ್ ಆಗಿದೆ. ಲೈನ್ಸ್ ವಿತ್ ಈ ಶೇಪಲ್ಲಿರೋ ಈ ಕೆಳಗಿರೋ ಡಿಸೈನು, ಕಟ್ ವರ್ಕು ಇದೆಲ್ಲ ಟ್ರೆಂಡಿ ಆಗಿರೋದ್ರಿಂದ ಕಸ್ಟಮರ್ ಇದನ್ನೇ ಆರಿಸ್ಕೊಂಡ್ರು. ಬ್ಯಾಕು ಈ ಥರ ಬಂದಿದೆ, ಸೇಮ್ ಡಿಸೈನೇ ಬ್ಯಾಕ್ ಆ್ಯಂಡ್ ಸ್ಲೀವ್ಸು. ಇನ್ನೊಂದೇನು ಅಂದರೆ, ಇನ್ನೊಬ್ಬರು ಕಸ್ಟಮರ್ ಬಂದಿದ್ದರು. ಅವ್ರು ಏನು ಕೇಳಿದರು ಅಂದರೆ, ಈ ಡಿಸೈನ್ ಕಾಸ್ಟ್ ಕೇಳಿದರು. ಆ್ಯಸ್ it is ನಾನು ಹೇಳಿದೆ, ಕಾಸ್ಟ್ ಯಾವತ್ತೂ ರಿವೀಲ್ ಮಾಡಿಲ್ಲ ನಾನು ಚಾನಲಲ್ಲಿ, ಬಟ್ ಈ ಸರಿ ಹೇಳ್ತಾ ಇದ್ದೀನಿ. 2400 ರೀ ವಿತ್ ಸ್ಟಿಚಿಂಗ್ ಅಂತ ಹೇಳಿದೆ ನಾನು ಅವರಿಗೆ. ಅವ್ರೇನಂದರು, ಅಯ್ಯಯ್ಯೋ ಕಂಪ್ಯೂಟರ್ ವರ್ಕಲ್ಲಿ 2400 ಇಷ್ಟು ಕಾಸ್ಟ್, ನಾನೊಂದು 500 to 600 ಇರ್ಬೋದು ಈ ವರ್ಕು ಅಂತ ಅಂದ್ಕೊಂಡೆ ಅಂತಂದರು. ನನಗೆ ಸ್ವಲ್ಪ ಬೇಜಾರು ಅನ್ನಿಸ್ತು. ಕಂಪ್ಯೂಟರ್ ವರ್ಕ್ ಅಂದರೆ ಏನು ಅಷ್ಟು ಈಸಿಯಾಗಿ ಕಾಣಿಸ್ತಾ ಇದೆ ನಾವು ಇವರಿಗೆ. ಇದು ನನಗೆ ಇದು ಆ್ಯಕ್ಚುಲಿ ನಾನು ಸ್ಟಾರ್ಟ್ ಮಾಡಿದ್ದು ಆಫ್ಟರ್ನೂನು 1 ಓ ಕ್ಲಾಕಿಗೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಈಗ ಟೈಮ್ ಆಲ್ರೆಡಿ 10 ಅಬೋವ್ ಆಗ್ತಾಯಿದೆ ನೈಟ್. ಇನ್ನೂ ಸ್ಲೀವ್ಸ್ ಆ್ಯಂಡ್ ಬ್ಯಾಕ್ ಮಾತ್ರ ಕಂಪ್ಲೀಟ್ ಮಾಡೋಕ್ಕಾಗಿರೋದು ನನಗೆ. ಇನ್ನೂ ಒಂದು ಸ್ಲೀವು ಆ್ಯಂಡ್ ಫ್ರಂಟ್ ಇದೆ. ಇಷ್ಟು ಹೆವಿ ವರ್ಕ್ನ ಇಷ್ಟು ಈಸಿಯಾಗಿ ಅವ್ರು ಅಂದಿದ್ದು ನನಗೆ ಬೇಜಾರಾಯಿತು. ಬಟ್ ಅವ್ರಿಗೆ ಹೇಳ್ತೀನಿ ನಾನು, ಮಗ್ಗಮ್ ವರ್ಕು ಖಂಡಿತ ಇದೆ ಪ್ರೈಸು, ಇದೂ ಅದೇ ರೀತಿ ಇದೆ. ನಮ್ಮ ವರ್ಕ್ ನಾವೇನು ಕಡಿಮೆ ಅಂತ ನಾವು ತೋರಿಸ್ಕೊಳಕ್ಕಾಗಲ್ಲ. ಅವ್ರು ಹೇಳಿದ್ದಾರೆ ಅಂತ ನಾನು ಆ ಕಾಸ್ಟಿಗೆ ನಾನೂ ಮಾಡಲ್ಲ. ಬಟ್ ನಾನು ಹೇಳೋದೇನು ಅಂದರೆ, finishing first most important and design ಬಗ್ಗೆ ಐಡಿಯಾ ಇಲ್ಲದೆ ದಯವಿಟ್ಟು ಮಾತಾಡೋಕ್ಕೆ ಹೋಗಬೇಡಿ. ನಾವು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತೀವೋ ನಮಗೆ ಗೊತ್ತು. ಇನ್ನೊಂದು ಟೈಲರ್ಸ್ ಕಷ್ಟಗಳು ಅಂದರೆ ಹೇಳೋಕ್ಕಾಗಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿ ಮಾತಾಡ್ತಾರೆ. ಕೆಲವೊಬ್ಬರಿಗೆ ಸ್ಟಿಚಿಂಗ್ ಫಿನಿಶಿಂಗ್ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ. ಮತ್ತು ರೀಸೆಂಟಾಗಿ ಒಬ್ಬರು ಕಸ್ಟಮರ್ ಬಂದಿದ್ದರು. ಅವರು ಬಂದು ನೀವೇ ಪ್ಲೇನ್ ಕ್ಲಾತ್ ತೊಗೊಂಡು ವರ್ಕ್ ಮಾಡಿ ಮೇಡಮ್ ಅಂತ ಅವರು ಆ್ಯಂಡ್ ಅವ್ರ ರಿಲೇಟಿವ್ಸ್ ಇಬ್ಬರು ಬಂದಿದ್ದರು. ಬಂದು ಅವರು ಕೊಟ್ಟರು ಬ್ಲೌಸು, ನನ್ನ ಹತ್ರನೇ ಸೆಲೆಕ್ಟ್ ಮಾಡಿ, ಥ್ರೆಡ್ಸ್ ಅವರೇ ಸೆಲೆಕ್ಟ್ ಮಾಡಿ ಹೋದರು.
ನನಗೆ ನಾಳೆನೇ ಬೇಕು ಅರ್ಜೆಂಟ್ ಅಂತ ಹೇಳಿದರು. ನಾನು ಓಕೆ ಸರಿ ಪರವಾಗಿಲ್ಲ, ನೈಟೆಲ್ಲ ಅವ್ರು ಯಾವಾಗ ಬೇಕು ಅಂದ್ರೂ ನಾವೇನು ಮಾಡ್ತೀವಿ, ನಿದ್ದೆ ಇಲ್ಲದೆ ನಾವು ವರ್ಕ್ ಮಾಡಿಕೊಡ್ತೀವಿ ಕಸ್ಟಮರ್ಗೋಸ್ಕರ. ನಂದು ಪ್ರೊಫೆಷನ್ ಅಲ್ಲಿ ನಾನು ಯಾವುದು ಅಂದರೆ ನಾನು ಕರೆಕ್ಟ್ ಇನ್ ಟೈಮಲ್ಲಿ ನನ್ನ ಕಸ್ಟಮರ್ಗೆ ಬ್ಲೌಸ್ನ ಕೊಡಬೇಕು. ಭಾಳ ಜನ ಅಂತಾರೆ ಟೈಲರ್ಸು ಕರೆಕ್ಟ್ ಟೈಮಿಗೆ ಕೊಡಲ್ಲ ಅಂತ. ಯಾಕೆ ಕೊಡಲ್ಲ? ನೀವು ಅರ್ಜೆಂಟ್ ಅಂದಾಗ ಕೊಡ್ತೀವಲ್ವ ನಾವು, ಸ್ವಲ್ಪ ನಿಧಾನ ಅಂದಾಗ ನಾವು ಸ್ವಲ್ಪ ರೆಸ್ಟ್ ಮಾಡ್ತೀವಿ, ಇಲ್ಲ ಅಂತ ಹೇಳಲ್ಲ. ಬಟ್ ಅರ್ಜೆಂಟ್ ಅಂತ ಹೇಳಿದರೆ ಮಾತ್ರ ನಿದ್ದೆ ಇಲ್ಲದೆ ಆದ್ರೂ ನಾವು ಹೊಲ್ಕೊಡ್ತೀವಿ. ಆ ಥರ ಅವರು ಕೊಟ್ಟೋಗಿದ್ದರು. ಆ ಬ್ಲೌಸು ನಾನು ವರ್ಕ್ ಮಾಡಿದ್ದೀನಿ. ವರ್ಕ್ ಮಾಡಿ ಬೆಳಗ್ಗೆ ಬಂದು ಹೇಳ್ತಿದ್ದಾರೆ ಅವರು, ಮೇಡಮ್ ನಾನು ಈ ವರ್ಕ್ ಹೇಳಿಲ್ಲ ಅಂತ. ನನಗೆ ಎಷ್ಟು ಶಾಕ್ ಆಯಿತು ಅಂದರೆ, ಮತ್ತು ಅವ್ರ ರಿಲೇಟಿವ್ಸ್ ಬಂದಿದ್ರು, ಅವ್ರು ಹೇಳ್ತಿದ್ದಾರೆ ಇಲ್ಲ ಇದು ನೀನೇ ವರ್ಕ್ ಹೇಳಿದ್ದು ಇದನ್ನೇ ಅಂತ ಹೇಳ್ತಿದ್ದಾರೆ. ಬಟ್ ಅವರೇ ಕನ್ವಿನ್ಸ್ ಆಗಿ ಅವ್ರು ಸೆಲೆಕ್ಷನ್ ಮಾಡಿರೋ ವರ್ಕ್ ಯಾವುದು ಅಂತ ಅವ್ರಿಗೆ. ಇನ್ನೊಂದು ನಾನು ಅವ್ರು ಸೆಲೆಕ್ಟ್ ಮಾಡಿರೋದು ಆಲ್ರೆಡಿ ನಾನು ಅವ್ರ ವಾಟ್ಸಪ್ಪಿಗೂ ಕಳಿಸಿದ್ದೀನಿ, ಅವ್ರು ಓಕೆ ಅಂತಲೂ ಮೆಸೇಜ್ ಮಾಡಿದ್ದಾರೆ. ಬಟ್ ಆದ್ರೂ ಇದು ನಾನು ಹೇಳಿಲ್ಲ ನಿಮಗೆ ಅಂತ ಅಂದರು. ಕೆಲವೊಂದು ನಮಗೂ ಪ್ರತಿಯೊಂದೂ ಪಾಠ ಇದ್ದಂಗೆ, ಅವ್ರವ್ರ ಬಿಹೇವಿಯರು, ಅವ್ರವ್ರು ಮಾಡೋದು, ಅವ್ರವ್ರು ಹೇಳೋದು. ಈ ಸರಿ ಹೌದಾ ಈ ಥರ ಹೇಳಿದ್ರಾ ನೀವು, ನೆಕ್ಸ್ಟ್ ಟೈಮ್ ನಾನು ಒಂದೇ ಮಾತು ಹೇಳಿದೆ. ಅವರು ಸ್ಟಿಚಿಂಗೆಲ್ಲ ಇಲ್ಲೇ ಮಾಡಿಸ್ತಾರೆ, ಬಟ್ ಭಾಳ ಅಂದರೆ ಭಾಳ ಕಿರಿಕಿರಿ ಕಿರಿಕಿರಿ ಕ್ಯಾಂಡಿಡೇಟ್ ಇದ್ದಂಗೆ. ಅವ್ರನ್ನ ಒಂದೇ ಮಾತು ಹೇಳಿದೆ, ದಯವಿಟ್ಟು ಪ್ಲೀಸ್ ನೆಕ್ಸ್ಟ್ ನಾನು ನಿಮಗೆ ಮಾಡಿಕೊಡಲ್ಲ. ಬಟ್ ಆದ್ರೂ ಅವ್ರು ಮತ್ತೆ ರಿಪೀಟೆಡಾಗಿ ಇಲ್ಲಿಗೆ ಬರ್ತಾರೆ. ಇದು ಯಾವ ಥರ ಕಸ್ಟಮರ್ಸ್ ಅಂತ ನನಗಂತೂ ಅರ್ಥ ಆಗಲ್ಲ. ನೀವು ಈ ಥರ ಫೇಸ್ ಮಾಡಿದರೆ ನಿಮ್ಮದೇನಾದಿದ್ರೆ ಕಮೆಂಟಲ್ಲಿ ತಿಳಿಸಿ. ನಿಮಗೆ ವೀಡಿಯೋ ಏನು ಅನ್ನಿಸ್ತು, ಈ ಬ್ಲೌಸ್ ವರ್ಕ್ ಯಾವ ಥರ ಅನ್ನಿಸ್ತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ Gouthami computer embroidery channel. Thank you for watching friends.